ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವಾಗ ಸದ್ಯಕ್ಕೆ ನಾವು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ಕೊಂಬಂದ್ರಲ್ವಾ, ಅಲ್ಲಿಂದ ಇಲ್ಲಿಗೆ ಕನಿಷ್ಠ ಅಂದರೂ 6.5 ಕಿಲೋಮೀಟ್ರ್ ಆಗುತ್ತೆ. ಟೋಟಲ್ 20 ನಿಮಿಷ ಇಲ್ಲಿ ಬರೋದಕ್ಕೆ. ಏನಪ್ಪ ಇಂಥ ಜಾಗಕ್ಕೆ ಬಂದಿದ್ದೀನಿ ಅಂದರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಏನಿದೆ ಮಾರ್ಕೋನಹಳ್ಳಿ. ಮಾರ್ಕೋನಹಳ್ಳಿ ಅಂದರೆ ಪಕ್ಕದಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಡ್ಯಾಮು. ಆ ಡ್ಯಾಮ್ಗೆ ಹೋಗ್ತಾ ಇದ್ದೀರಿ. ಅಲ್ಲಿ ಏನು ಎತ್ತ ಪ್ರತಿಯೊಂದನ್ನು ನಿಮಗೆ ತಿಳಿಸ್ತೀನಿ. ಜಸ್ಟು ಒಂದು 5-6 ನಿಮಿಷದಲ್ಲಿ ಆ ವಿಡಿಯೋನ ಕಂಪ್ಲೀಟ್ ಮಾಡೋಕ್ಕೆ ನೋಡ್ತೀನಿ. ದಯವಿಟ್ಟು ಈ ವಿಡಿಯೋಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ ವಿಡಿಯೋ ಆದಮೇಲೆ ನೆಕ್ಸ್ಟ್ ಈ ವಿಡಿಯೋನೂ ಹಾಕ್ತೀನಿ, ಹಿಂದ್ಗಡೆ ಹಾಕ್ತೀನಿ, ಇಲ್ಲ ಮಾರನೇ ದಿವಸ ಹಾಕ್ತೀನೋ, ಒಂದು ಎಕ್ಸಾಂಪಲ್ ಇಟ್ಕೊಳ್ಳೋಣಂತೆ. ಇವಾಗ ಬನ್ನಿ ಈ ರೂಟಲ್ಲೇ ಹೋಗೋಣಂತೆ. 1.5 ಕಿಲೋಮೀಟ್ರ್ ಐತೆ ಆ ಡ್ಯಾಮ್ ಹತ್ರ ಹೋಗೋದಕ್ಕೆ. ಬನ್ನಿ ಇವಾಗ ಹೊರಡೋಣ. ದಯವಿಟ್ಟು ಈ ವಿಡಿಯೋನ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನೋಡೋರು ಕೂಡ ಫಾಲೋ ಮಾಡಿ. Welcome to my channel. ಇವಾಗ ನನ್ನ ಕಣ್ಣಲ್ಲಿ ಏನು ನೋಡ್ತೀನೋ ಅದೇ ಥರ ನಿಮಗೂ ಈ ಮಾರ್ಕೊಂಡನಹಳ್ಳಿ ಡ್ಯಾಮ್ನ ತೋರಿಸ್ತೀನಿ. ಬನ್ನಿ ಹೊರಡೋಣಂತೆ. ಸ್ನೇಹಿತರೆ, ಅಂತೂ ಇಂತೂ ಮಾರ್ಕೊಂಡನಹಳ್ಳಿ ಡ್ಯಾಮ್ಗೆ ಬಂದಿದ್ದೀರಿ. ನೋಡ್ತಾ ಇದ್ದೀರಲ್ಲ ಡ್ಯಾಮ್ ಎಷ್ಟು ದೊಡ್ಡದಾಗಿದೆ. ಹಂಗೆ ಅಲ್ಲಿ ಸ್ಟೆಪ್ಸ್ ಕಾಣಿಸ್ತಾ ಇದೆಯಲ್ಲ, ಆ ಸ್ಟೆಪ್ಸ್ ಹಂಗೆ ಮೇಲ್ಗಡೆ ಹೋಗ್ಬೇಕು ಅಲ್ಲಿಗೆ. ಅದಕ್ಕೆ ನಾವು ಮುಂಚೆ ಅಲ್ಲಿ ಮುಂದ್ಗಡೆ ನೀರು ಬರ್ತದೆ ಇಲ್ಲ ಚೆಕ್ ಮಾಡ್ಕೊಂಬಿಡೋಣ. ನೀರು ಬಂದರೆ ಮೇಲ್ಗಡೆ ಹೋಗಿ ವಿಸಿಟ್ ಮಾಡಿ ಮೇಲ್ಗಡೆಯಿಂದ ಒಂದು ವ್ಯೂನ ನಿಮಗೆ ತೋರಿಸ್ತೀನಿ. ಅಂದವ್ರಿಗೂ ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡೋಕೆ ಹೋಗಬೇಡಿ. ಲಾಸ್ಟ್ ವಿಡಿಯೋ ಯಾವ್ದು ಹಾಕಿದ್ದೀನೋ ಅದನ್ನು ಹೋಗಿ ನೋಡ್ಕೊಂಡು ಆಮೇಲೆ ಈ ವಿಡಿಯೋನ ನೋಡಿ ಹೇಗೈತೆ ಅಂತೇಳಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಬನ್ನಿ ಇವಾಗ ನೀರು ಬರ್ತಾ ಇದೆಯಲ್ಲ ನೋಡೋಣ ಅಂತ. ಸ್ನೇಹಿತರೆ, ಮಾರ್ಕಂಡೇಯ ಡ್ಯಾಮಿಗೆ ಬಂದಿದ್ದೀರಿ. ಈ ಮಾರ್ಕಂಡೇಯ ಡ್ಯಾಮ್ ನೋಡಬೇಕಂದ್ರೆ ಇಷ್ಟು ಕೆಳಗಡೆ ಬಂದಿದ್ದೀರಿ. ಇನ್ನೂ ಸ್ವಲ್ಪ ದಿನದಲ್ಲಿ ಈ ನೀರು ಫುಲ್ ಇದು ಕವರ್ ಆಗ್ಬಿಡುತ್ತೆ. ಮಾರ್ಕಂಡೇಯ ಡ್ಯಾಮು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದೇ ಮಾರ್ಕಂಡೇಯ ಡ್ಯಾಮು. ಮಾರ್ಕಂಡೇಯ ಡ್ಯಾಮು ಡ್ಯಾಮ್ ಹೆಂಗಿದೆ ನೋಡಿ, ಇಂಥ ಪೂರ ಇದೆ ನೋಡಿ. ಇದು ಗಾಳಿ ಪೈಪು. ನೀರು ಇದ್ರ ಕೆಳಗಡೆಯಿಂದ ಹೋಗಿ ಅಲ್ಲಿ ಮಿಕ್ಸಿ ಗ್ರೈಂಡರ್ ಥರ ರೌಂಡ್ ಹೊಡಿತದೆ. ಅದು ಹೊಡೆದಾಗ ಆಟೋಮೆಟಿಕ್ಕಾಗಿ ಕೆಳಗಡೆ ಡ್ಯಾಮ್ದು ಲೆಫ್ಟ್ ಇರುತ್ತೆ, ಅದು ಎತ್ತುತ್ತೆ ನೋಡಿ. ಇದೊಂದಿದೆ, ಸೂಪರ್ ಆಗಿದೆ. ಇದೇ ಮಾರ್ಕಂಡೇಯ ಡ್ಯಾಮು.
ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಯಾರು ಕಟ್ಟಿದ್ದು, ಯಾರು ಇದನ್ನು ಇವಾಗ ಮೇಂಟೈನ್ ಮಾಡ್ತಾ ಇರೋದು. ಮತ್ತು ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಆದಷ್ಟು ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಾಗಲ್ಲ. ಇದೆ ನಮ್ಮ ಮನೆ. ಹೊರಟೋದ್ರ ಎಲ್ಲ ಬಂದ್ಬಿಟ್ಟ. ಇದೆ ಸ್ಟೆಪ್ಪು. ಆಟೋಮೆಟಿಕ್
5 ಗಂಟೆಗೆ ಯಾವಾಗ ಎತ್ತಿದ್ಯಾ?
ಹೋಸತಿ.
ಹೋದ್ಸಲಿ ಅದು ವರ್ಷದಲ್ಲಿ ಎತ್ತಿದ್ದು ಗೇಟು.
ಮೊನ್ನೆ ವರ್ಷದಲ್ಲ ಹೆವಿ ಆಗ್ಬಿಟ್ಟಿದ್ದ ಹೋದ್ ಸಲ.
ನೀರು ಜಾಸ್ತಿ ಆಗಿತ್ತು. ಹೋದ್ಸಲಿ ಸ್ವಲ್ಪನೇ ಬಂತು.
ನೀರು ಜಾಸ್ತಿ ಬರಲ್ಲ.
ಒಂದ್ಸತಿ ಮಾಮೂಲಿ ಆಟೋಮೆಟಿಕ್ ಅದು ಐತಲ್ಲ.
ಪೈಪನ್ಗಳು ಅಲ್ಲಿ ಇಲ್ಲಿ ಸೈಪನ್ ಇದೆ,
ಅದ್ರಲ್ಲಿ ಎಳ್ಕಂತು ಅದಕ್ಕೂ ಹೆವಿ ಆದಾಗ ಇಲ್ಲಿ.
ಇದೆ ಅಲ್ಲಿ.
ಇದನ್ನೇ ಬಿಡಲ್ವಾ ನೀರಾ? ಯಾವಾಗ ಬಿಡೋದು ಇದನ್ನ?
ಹಿಂಗೆ ಕೋಡಿ ನೀರು ಅದು ಇನ್ನ
ಅದೇ ತುಂಬ್ದಾಗ ಮಾತ್ರ ಬಿಡೋದು. ಸುಮ್ಮನೆ ಮಾಮೂಲಿ ಹೇಮಾವತಿ ಬಿಟ್ಟರೆ ಕೆರೆ ಕಟ್ಟೆ ತುಂಬಕ್ಕೆ,
ಅಲ್ಲ, ಈಗ ಬೆಳಿಗ್ಗೆ ಏನ್ ಬಿಡ್ತಾ ಇಲ್ವಾ?
ಬೆಳಗ್ಗೆ ಬಿಡ್ತೀವಿ, ಬೆಳಗ್ಗೆ ತುಂಬ ನೀರಿಲ್ಲ ಇವಾಗ.
ಕೆರೆ ಕಟ್ಟೆಗೆ ಏನು ತುಂಬಕ್ಕೆ ಬಿಡಲ್ಲ.
ಅಲ್ಲ, ಈಗ ಬರ್ತಾವಲ್ಲ, ಬಿಡೋದಲ್ವಾ ಅದು?
85 ವರ್ಷ ಕಣ್ರಿ, 85, 87 ವರ್ಷ.
ಹಾ.
ಬಿಡ್ತೀವಿ ನೀರು ಡ್ಯಾಮ್ ತುಂಬಬೇಕು, ತುಂಬ ಬಿಡ್ತಾರೆ ಬೆಳಗ್ಗೆಲ್ಲ.
ಯಾರಿಗ?
ಬೆಳಗ್ಗೆ.
ಬೆಳಗ್ಗೆ.
92 ಅಡಿ ಆದಮೇಲೆ ಡ್ಯಾಮ್ ಆಟೋಮೆಟಿಕ್ ಓಪನ್ ಆಗ್ಬಿಡುತ್ತೆ.
ಅದೆಲ್ಲ ಡ್ರೈ ಆಗ್ಬಿಟ್ಟು.
ಡ್ಯಾಮ್ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ ಮತ್ತೆ.
ಹಾಂ ಹೇಳೋಣ, ಏನೋ ಅನಿಸ್ತು ಇಲ್ಲಿ ಬಂದಿದ್ದಕ್ಕೆ?
ಸೂಪರ್ ಆಗೈತೆ ನೋಡೋಕ್ಕೆ.
ಹಾಂ
ನಮ್ಮ
132 ಅಡಿ ಕೊಟ್ರಿ, 132 ಕುಡಿಯೋ ನೀರು ಯೋಜನೆ ಮಾಡ್ಯಾರೆ ಅವತ್ತಿನ ಕಾಲದ ಸರ್ವಂ ವಿಶ್ವೇಶ್ವರಯ್ಯನವರು.
ಹಾಂ
ಅದನ್ನ ನೆನೆಸ್ಬೇಕು ನಾವು, ಮೈಸೂರು ಸಂಸ್ಥಾನ ನೆನೆಸ್ಬೇಕು. ಈ ಬ್ರಿಟಿಷ್ನವ್ರನ್ನ ಓಡಾಡಿಸಿದ್ದು ಅಂಥ ಕಾಲದಲ್ಲಿ ಇಂಥ ಡ್ಯಾಮ್ ಕಟ್ಟಾರೆ ಅಂದರೆ ತುಂಬ ಗ್ರೇಟ್. ಇವತ್ತಿನ ಕಾಲದಲ್ಲಿ ಇಂಥ ಡ್ಯಾಮ್ ಕಟ್ಟೋಕ್ಕೆ ಈ DK Shivakumar ಅಂತವ್ರು ಬಂದು ಈ ಡ್ಯಾಮಲ್ಲಿ ನೀರು ಎತ್ತಿಸಿ ನೀರು ತಗೊಂಡೋಗಲ್ಲ, ಎಲ್ಲೋ ತುಮಕೂರು ಡಿಸ್ಟಿಕ್ ಹೋಗೋ ನೀರು ಬಂದು ತಗೊಂಡೋಗೋಕೆ ಹೊಂಟೇನಿ.
ಇದು ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲ.
ಅವ್ನು ರಾಮನಗರ ತಗೊಂಡೋಗ್ಬೇಕು ಅಂದರೆ ಇಂಥ ಡ್ಯಾಮ್ ಕಟ್ಟಿಸ್ಬೇಕು, ಮೇಕೆದಾಟು ಯೋಜನೆ ಅನುದಾನಕ್ಕೆ ತರಬೇಕು. ಇತ್ತಾಗೆ ಮೋದಿ ಅವ್ರ ತಮಿಳ್ನಾಡು ಕರೆಸಿ ಮಾತಾಡಿ ಅನುದಾನಕ್ಕೆ ತರ್ಬೇಕು ಇದನ್ನ ಇಬ್ಬರು ಸರ್ಕಾರ ಸೇರಿ. ಅದು ಬಿಟ್ಬಿಟ್ಟು ಬರೀ ಕಾಂಗ್ರೆಸ್ನವರು ಏನು ಮಾಡ್ತಾ ಇಲ್ಲ, ಫ್ರೀ ಬಗ್ಗೆ ಮಾಡಿ ದೇಶ ಹಾಳು ಮಾಡ್ತಾವ್ರಿ.
ಅಷ್ಟೇ ಸಾಕು.
ಅಷ್ಟೇ ನಾವು ಹೇಳೋದು,
ಹಾಂ, ಮಾತಾಡ್ರಿ ಮಂಜಣ್ಣ ನೀನು.
ಅಷ್ಟೇ, ಇನ್ನೇನು ಹೇಳ್ತೀಯ?
ಇನ್ನು ನೀನು ಹೇಳ, ನೀನೇ ಮಾತಾಡೋದು.
ಅಷ್ಟೇ ಅಷ್ಟೇ, ಕರೆಕ್ಟ್ ಹೇಳಿದ್ದೆಲ್ಲ ಕರೆಕ್ಟ್.
ಹೇಳಿದ್ದು ಕರೆಕ್ಟ್ ಆಗೈತೆ.
ಇಲ್ಲ, ಇಲ್ಲಿ ಬಂದಾಗ ಏನು ಅನ್ಸು, ತುಂಬ ಹೈಟು ಅಂದರೆ ಹತ್ತಾಗ ಸ್ವಲ್ಪ ಹೈಟು, ಹತ್ತಾಗ ಸ್ವಲ್ಪ
ಸೂಪರ್ ಆಗೈತೆ ನೋಡ್ಲಿಕ್ಕೆ ಅಂತಾರ, ಹೈಟು ಚೆನ್ನಾಗೈತೆ ನೋಡಕ್, ಚೆನ್ನಾಗೈತೆ ನೋಡಕ್ಕೆ ಅಂತ
ಇನ್ನು ಅಭಿವೃದ್ಧಿ ಮಾಡಬೇಕು ಇನ್ನೊಂದು ಸ್ವಲ್ಪ ನೋಡೋಕ್ಕೆ ಯಾವ್ದನ್ನ
ನೀರು ಬಿಡೋ ಟೈಮಲ್ಲಿ ಬಂದಿದ್ರೆ ಇನ್ನೂ ಒಂದು ಸ್ವಲ್ಪ ಲುಕ್ ಇರೋದು.
ನೀರು ಖಾಲಿ ಆಗೈತೆ.
ಚೆನ್ನಾಗಿರೋದು.
ಹಾಂ, ಯಾವ ಟೈಮಲ್ಲಿ ಬರುತ್ತೆ ಯಾವ ಟೈಮಲ್ಲಿ ಇರುತ್ತೆ ನೀರು ಮಾತ್ರ ಗ್ಯಾರಂಟಿ ಇಲ್ಲ.
ನೀರು ಬಿಡೋ ಟೈಮ್,
ಗ್ಯಾರಂಟಿ.
ನೀರು ಬಿಡೋ ಟೈಮ್ ಬರ್ತಿ ಆಗ್ಬೇಕು. ಇನ್ನೂ 2 ತಿಂಗಳು ಹೋಗ್ಬೇಕು. 2 ತಿಂಗಳು ಹೋದ್ರೆ ಚಂದ ಅದು ನೋಡಕ್ಕೆ.
ಅಂದರೆ ಯಾವ ಟೈಮಲ್ಲಿ ನೀರು ತುಂಬೋದು ಒಂದು ಅಂದಾಜು, ಇಂಥ ತಿಂಗಳು ಅನ್ನೋದಿರುತ್ತೆ.
ಅಂದಾಜು
ಇವಾಗ ಇರ್ತಾ ಈಗ ಸ್ಟಾರ್ಟ್ ಆಗ್ತದೆ ಎಲ್ಲ ಕಡೆ.
ಆಗಸ್ಟ್ ಸೆಪ್ಟೆಂಬರ್ ಈಗ ಸ್ಟಾರ್ಟ್ ಆಗಿ ಹೇಮಾವತಿ ನೀರು ಬಿಡ್ತಾರಲ್ಲ,
ಹೇಮಾವತಿ ನೀರು ತುಂಬ್ಕೊಂಡು
ಇಲ್ಲ, ಇದು ನಮ್ಮ KS dam open ಆಯ್ತು ಆಟೋಮೆಟಿಕ್ಕು, ಮೊನ್ನೆ ತಾನೇ ನ್ಯೂಸ್ ಬಂತಲ್ವ, ಈಗ ಬಂದು ಮಾತ್ರ ಇಲ್ವೇ ಇಲ್ಲ
ಹ್ಞೂ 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 ಬಿಟ್ಟವ್ರೆ ಅದು.
ಇದಕ್ಕೆ ಹೇಮಾವತಿದ್ ಬರಬೇಕು,
ಹೇಮಾವತಿ, KRS ಎಲ್ಲ ಬಿಟ್ಟವ್ರೆ. ಅವೆಲ್ಲವೂ ಇಲ್ಲಿ ಇದಕ್ಕೆ ಬರೋದೇ.
ಇದಕ್ಕೆ ಹೇಮಾವತಿದ್ ಇದಕ್ಕೆ
ಇದಕ್ಕೆ ಬರೋದು.
ಕಡಬದ ಕೆರೆ
ಬರಬೇಕು.
ಇಲ್ಲ, ಏನೋ ಚೇಂಜ್ ಆಗೈತೆ ಅನ್ಸುತ್ತಲ್ಲ ಡಿವೈಡರ್.
ಈ ಕಡೆ ತುಂಬ್ಕೊಂಡು. ಇಲ್ಲ, ಏನು ಡಿವೈಡ್ ಮಾಡಿಲ್ಲ, ಮಾಡಕ್ ಬಿಡ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹೇಮಾವತಿ ಕೆರೆ ಕಟ್ಟೆ ಅವೆಲ್ಲ ತುಂಬಿ ಕೋಡಿಗಳೆಲ್ಲ ಗುಬ್ಬಿ ಆಗಲಿ ತುರುವೇಕೆರೆ ಆಗಲಿ ಅಲ್ಲಿದೆಲ್ಲ ಕೆರೆಗಳು ಕೋಡಿ ಬಿದ್ದಿದ್ದು ನೀರು ಎಲ್ಲ ಬರೋದು ಇಲ್ಲಿಗೇನೆಯ.
ಹೌದು, ಎಲ್ಲ ತುಂಬ್ಕೊಂಡು ಇಲ್ಲಿ ಬರ್.
ಅವೆಲ್ಲ ತುಂಬಿ ಬಂದ್ಮೇಲೆ ಇಲ್ಲಿ ಇದು ಸ್ಟಾಕ್ ಆಗುತ್ತೆ, ಆಮೇಲೆ ಇಲ್ಲಿ ತುಂಬೋದು.
ಇಲ್ಲಿ ಯಾವಾಗಂದ್ರೆ ಅವಾಗ ನೀರು ಬಿಟ್ಬಿಡ್ತಾರೆ ಅಂತ ಹೇಳ್ತಾರೆ, ಅದು ಬೆಳಗ್ಗೆ ಟೈಮಲ್ಲಿ
ಇಲ್ಲಿಗೆ ಯಾವ ನೀರು ಬರೋದು? ಏ ಇಲ್ಲ ಇಲ್ಲ ಇಲ್ಲ, ನೀರು
ಇಲ್ಲ ಇಲ್ಲ, ಯಾವಾಗಲೂ
ನೋಡಿ.
ಬಿಟ್ಟಿರೋದೇ ನೋಡಿಲ್ಲ ನಾವು.
ಬಿಡಲ್ಲ, ನೀರು ಬಿಡಲ್ಲ. ಅದು ಆ ಲೆವೆಲಿಗೆ ಬಂದಾಗ, 97 ಮೀಟ್ರಿಗೆ ಬಂದಾಗ, ನೀರು ಹೆಚ್ಚಾದಾಗ ಇದ್ರಲ್ಲಿ ಓಪನ್ ಮಾಡಿ ಕುಡಿಯೋ ನೀರಿಗೆ ಅಂತ ಯೋಜನೆ ಮತ್ತು ಭೂಮಿಗೂ ಯೋಜನೆ ಇರೋದ್ರಿಂದ ಆಯಾ ಟೈಮಿಗೆ.
ಏನಂದರೆ ಇದು ನಮ್ಮ ಕರ್ನಾಟಕದವ್ರಿಗೆ ಮುಖ್ಯವಾದ ನೀರು ಡ್ಯಾಮ್ ಇದು.
ಹಾಂ,
ಹ್ಞೂ ಹೌದು, ಡ್ಯಾಮ್ ಹೌದು.
ಹಂಗಂತ ಹೇಳ್ಬಿಟ್ಟು ನಮ್ಮ ಸರ್ಕಾರದವ್ರು ಏನು ಮಾಡ್ತಾರೆ ಅಂದರೆ ಬೇಕಾಬಿಟ್ಟಿ ದುಡ್ಡು ತಗೊಂಡ್ಬಿಡೋದು,
ಏ ಸರ್ಕಾರದ ಬಗ್ಗೆ ಮಾತಾಡಕ್ ಹೋಗ್ಬೇಡಿ ಬಿಡಿ, ರಾಜಕೀಯ ಮಾತಾಡಕ್
ಕರ್ನಾಟಕ ಒಂದೇ ಅಲ್ಲ ಇದು.
ನೀರನ್ನೇ ಮಾರಾಕೋದು.
ಹೋಗ್ಬೇಡಿ,
ಹ್ಞೂ,
ಹಾಂ
ರಾಜಕೀಯ ಬೇಡವೇ ಬೇಡ, ರಾಜಕೀಯ ಏನು ಮಾಡಿಲ್ಲ.
ಕರ್ನಾಟಕ ಇಲ್ಲಿ ಏನು ತಮಿಳ್ನಾಡಿಗೆ ಅಲ್ಲ, ಇದು ನಮ್ದು ಹೇಮಾವತಿ ಐತಲ್ಲ, ಇದಕ್ಕಿಂತ ಜಾಸ್ತಿ ಇದು 2.5 TMC, ಅದು 37 TMC.
ಹಾಂ
ಅದು ಯಾವ್ದು ಹೇಳು?
ಹಾಂ
ಹೇಮಾವತಿ 37 TMC ನೀರು, ಇದು 2.5 TMC.
ಹೇಮಾವತಿದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಯಾವ ಥರ ಕೊಟ್ಟರು ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವರೆಲ್ಲರೂ ಹೇಗಿತ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಅಣ್ಣವ್ರು ಹೇಳಿರೋ ಮಾಹಿತಿಗೆ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಪ್ಲೇಸ್ ಇರೋದು markonahalli dam.
ಡ್ಯಾಮ್ Markonahalli.
ಇದು ನಿಯರೆಸ್ಟ್ ಎಲ್ಲ ಅಂತ ಹೇಳಿದ್ರೆ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಹತ್ರನೇ ಇರೋದು. 6.5 ಕಿಲೋಮೀಟ್ರು, ಬರೀ 15 ನಿಮಿಷದಲ್ಲಿ ಗಾಡಿಯಲ್ಲಿ ಬಂದ್ಬಿಡ್ಬೋದು. ದೇವಸ್ಥಾನ ನೋಡ್ಬೇಕಂದ್ರೇನು, ದೇವಸ್ಥಾನ ನೋಡಿದ್ಮೇಲೆ ಅದ್ರ ಪಕ್ಕದಲ್ಲಿ ಅಲ್ವಾ ಇರೋದು, ಆರಾಮಾಗಿ ಬಂದು ವಿಸಿಟ್ ಮಾಡ್ಬಿಟ್ಟು ಹೋಗಿ. ನಮಗೆ ಇಲ್ಲಿ ಒಳಗಡೆ ಎಂಟ್ರಿ ಕೊಟ್ಟು ಕೆಳಗಡೆ ಎಲ್ಲ ನಿಮಗೆ ತೋರಿಸೋದ್ನಲ್ಲ, ಅಲ್ಲಿಗೆ ಹೋಗೋದಕ್ಕೆ ಕನಿಷ್ಠ ಅಂದರೆ 20 ರೂಪಾಯಿ ಅಲ್ಲಿ ಕೊಟ್ಟೇ ಕೊಡಬೇಕು ಪೇಮೆಂಟು.
ಬಾ.
ಅದು ತಗೊಂಡ್ಮೇಲೆ ಅವರು ನಮಗೆಲ್ಲ ಕೆಳಗಡೆ ಮೇಲ್ಗಡೆ ಎಲ್ಲ ತೋರಿಸ್ಬಿಟ್ಟು ನೋಡಿ ಈ ಥರ ಪ್ಲೇಸ್ಗಳೆಲ್ಲ ವಿಸಿಟ್ ಮಾಡಿಸ್ತಾರೆ ನಮಗೆ. ಇಲ್ಲಿಗೆ ಮುಕ್ತಾಯ ಆಯಿತು. ಜೈ ಕರ್ನಾಟಕ, ಜೈ ಕನ್ನಡಾಂಬೆ ಅಂತ ಹೇಳ್ತಾ ಈ ಮಾತು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಅಂದವ್ರಿಗೂ ಟೆಕ್ ಕೇರ್, ಟಾಟಾ, ಬಾಯ್ ಬಾಯ್. ನಾನು ನಿಮ್ಮ ಅಚ್ಚುಮೆಚ್ಚಿನ ಅಶೋಕ್. ಬನ್ನಿ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತೆ.